ನಮಸ್ಕಾರ ವೀಕ್ಷಕರೇ, Balanja Farms ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಇವತ್ತು ನಾವು ತೋರಿಸ್ಕೊಳ್ತಾ ಇದ್ದ ಮತ್ತೊಂದು ವಿಶೇಷ ಹಣ್ಣು, ತೈವಾನ್ ದೇಶದ ಹಣ್ಣು, ಅಬಿಯುನಲ್ಲಿ ಇನ್ನೊಂದು ವೆರೈಟಿ ಜೀವ್ ಡಾ ಅಂತೇಳಿ, ಜೀವ್ ಡಾ ಅಂತ ಹೇಳುವಂಥ ವಿಶೇಷ ಇದು. ಇದು ನೋಡಿ, ನಮ್ಮ ಯಾವ ರೀತಿ ಹೇಳ್ಬೋದು, ತೆಂಗಿನಕಾಯಿಗಿಂತೂ ಕೂಡ ದಪ್ಪವಾದಂತಹ ಹಣ್ಣು, ತೆಂಗಿನಕಾಯಿಗಿಂತೂ ದೊಡ್ಡದಾದಂತಹ ಹಣ್ಣು, ಒಂದೂವರೆ ಕೆ ಜಿ ಬರುವಂತಹ ಒಂದು ಅಬಿಯು ಫ್ರೂಟ್, ಪೌಟೇರಿಯನ್ ಸ್ಪೀಸೀಸು ಇದು. ಇದರಲ್ಲಿ ಜೀವ್ಡಾ ಅಂತ ಹೇಳುವಂಥ ತಳಿ ಇದು. ಇದು ಕೂಡ ಇತ್ತೀಚೆಗೆ ಬಿಡುಗಡೆಯಾದಂಥ ಹೊಸ ತಳಿ ಇದು, ಉತ್ತಮವಾದಂತಹ ತಳಿ ಇದು, ಭಾಳಷ್ಟು ದೊಡ್ಡದಾದಂತಹ ತಳಿ ಇದು. ಇದರ ವಿಶೇಷತೆ ಏನಂದರೆ, ಇದು ಅಬಿಯು ಹಣ್ಣಿನಲ್ಲಿ, ಅಬಿಯು ಸ್ಪೀಸೀಸ್ನಲ್ಲಿ, ಅಬಿಯು ತಳಿಯಲ್ಲಿ ಅತ್ಯಂತ ದೊಡ್ಡದಾದಂತಹ ಹಣ್ಣು. ಇದನ್ನು ನಾವು ಒಳಗಡೆ ಹೇಗಿದೆ ಅಂತ ಹೇಳುವಂಥದ್ದನ್ನು ನಾವೀಗ ನೋಡೋಣಂತೆ. ಬಹಳಷ್ಟು ದೊಡ್ಡದಾದ ಹಣ್ಣು, ಸ್ವಲ್ಪ ಸಾಫ್ಟ್ ಹಣ್ಣು ಇದು. ಇದು ಬೀಜಗಳು ನೋಡಿ, ಬಹಳ ಸುಲಭವಾಗಿ ಪೀಲಿಂಗ್ ಮಾಡುವಂಥ ಬೀಜಗಳು, ಬೀಜಗಳು ಸುಲಭವಾಗಿ ಬಿಟ್ಟು ಬರ್ತವೆ. ಆಲ್ಮೋಸ್ಟ್ ಪಲ್ಪನ್ನೇ ಹೊಂದಿರುವಂತಹ ಹಣ್ಣು ಇದು ನೋಡಿ. ಎರಡರಿಂದ ಮೂರು ಬೀಜವನ್ನು ಹೊಂದ್ಕೊಂಡಿರ್ತದೆ ಸಾಮಾನ್ಯವಾಗಿ. ಇನ್ನೊಂದೇನೆಂದರೆ ಇದಕ್ಕೆ ಸ್ವಲ್ಪ ಫ್ರ್ಯಾಗ್ರೆನ್ಸ್ ಜಾಸ್ತಿ ಇದೆ. ನಾನು ಈಗ ತಿಂದಿದ್ದಕ್ಕಿಂತಲೂ ಸ್ವಲ್ಪ ಹೆಚ್ಚು ಪರಿಮಳವನ್ನು, ಒಂಥರ ರೋಸಿನ ಪರಿಮಳ ಬರ್ತಾ ಇದೆ. ಜೀವ್ಡ ಅಂತ ಹೇಳುವಂಥ ತಳಿ ಇದು. ಈಗ ಸದ್ಯದ ಮಟ್ಟಿಗಂತೂ ಗಿಡಗಳು ಸ್ವಲ್ಪ ದುಬಾರಿ ಇದ್ದಾವೆ ಇಲ್ಲಿ, ಯಾಕಂದರೆ ಇತ್ತೀಚೆಗೆ ಬಿಡುಗಡೆಯಾದಂತಹ ಇದು ಕೂಡ ಅಂಟುರಹಿತವಾದಂತಹ ಒಂದು ತಳಿ ಅಂತ ಹೇಳಿ ಕರೀತಾರೆ ಅದನ್ನು. ಮಿಲ್ಕ್ ಫ್ರೂಟಲ್ಲೂ ಕೂಡ ಅಷ್ಟೇ ಸಾಕಷ್ಟು ತಳಿಗಳಿದ್ದಾವೆ. ನಾನು ಮುಂದಕ್ಕೆ ನಾನು ನಿಮಗೆ ತೋರಿಸ್ಲಿಕ್ಕಿದ್ದೇನೆ ಅದನ್ನು. ತುಂಬ ಸ್ವೀಟಾಗಿದೆ, ರುಚಿಕರವಾಗಿದೆ, ಒಂಥರ ಬ್ಯಾಡ್ ಸ್ಮೆಲ್ಸ್ ಇರೋದಿಲ್ಲ ಇದಕ್ಕೆ. ಈ ಡುರಿಯನ್ ಇರ್ಬೋದು, ಡ್ರ್ಯಾಗನ್ ಫ್ರೂಟ್ಗಳಿರ್ಬೋದು, ಅದು ಎಲ್ರಿಗೂ ತಿನ್ನಿಸೋ ಲಾಂಗನ್ ಇರ್ಬೋದು, ಅದಕ್ಕೆ ಅದರದ್ದೆಲ್ಲ ಬ್ಯಾಡ್ ಸ್ಮೆಲ್, ಒಂಥರ ಡಿಫ್ರೆಂಟ್ ಸ್ಮೆಲ್ ಇರುತ್ತೆ. ಬಟ್ ಇದೊಂಥರ ರೋಸಿನ ಪರಿಮಳವನ್ನು ಪಡ್ಕೊಂಡಿರುವಂಥದ್ದು, ಸಾಫ್ಟಾಗಿ ಜೆಲ್ಲಿಯಾಗಿ ಇರುವಂಥದ್ದು, ಒಂಥರ ಉಪ್ಪಿನಾಗಿ ತಿಂದಾಗ ಗರಿ ಗರಿಯಾಗಿದೆ. ಸಾಫ್ಟ್ ಅಂದರೆ ಸಾಫ್ಟ್ ಜೊತೆಗೆ ಗರಿ ಗರಿ. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಹಣ್ಣುಗಳು ಇವುಗಳೆಲ್ಲ ನೋಡಿ. ಈ ಥರ ಒಂಥರ ಖುಷಿಯಾಗ್ತದೆ. ಒಂದು ಹಣ್ಣು ಒಬ್ಬರಿಗೆ ತಿನ್ನುವಂಥದ್ದು ಕಷ್ಟ ಅಂದರೆ ಅಷ್ಟು ಹೊಟ್ಟೆ ತುಂಬಿಸುವಷ್ಟು ರುಚಿಕರವಾದಂಥ ಹಣ್ಣುಗಳು ಇವುಗಳು. ನೀವು ಕೂಡ ಹೊಸ ಹಣ್ಣಿನ ಪರಿಚಯವನ್ನು ನಿಮ್ಮ ಮನೆಯವರಿಗೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. Balanja Farms ಮೇಲೆ ಪ್ರೀತಿ ಇರಲಿ. ಧನ್ಯವಾದ.